ಜಫ್ನಲ್ಲಿ ಫೋರ್ಟ್ ಇದೆ, ಅದನ್ನು ನಾನು ಹೋಗಿ ನೋಡಿದ್ದೀನಿ ಎಲ್ಲ ಫುಲ್ಲು. ಆ ಫೋರ್ಟ್ನ ಇದುವರೆಗೂ ಕ್ಯಾಪ್ಚರ್ ಮಾಡಿದವರು ಯಾರಿಲ್ಲ. ಬ್ರಿಟಿಷರ್ಸ್ ಕೈಲಾಗಲಿಲ್ಲ, ಡಚ್ ಕೈಲಾಗಲಿಲ್ಲ, ಫ್ರೆಂಚವರು ಎಲ್ಲರೂ ಬಂದರು, ಯಾರ ಕೈಲೂ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. First time LTTE will capture that fort. ಆವಾಗ ಕಂಪ್ಲೀಟ್ ವರ್ಲ್ಡ್ಗೆ ಗೊತ್ತಾಗುತ್ತೆ, ಈ ಥರ ಇದೆಯಾ ಆರ್ಮಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. 6,000 ಜನ ಸತ್ತಿರ್ತಾರಂತೆ ಇವರು IPKF ಬಂದಾಗ. ನಮ್ಮ IPKF ಅವರು 1,700 ಜನ, 1,800 ಜನ ಸಾಯ್ತಾರೆ. ನಮ್ಮ ಸೋಲ್ಜರ್ಸು ಸತ್ತಿರ್ತಾರೆ. ಗೊರಿಲ್ಲಾ ವಾರ್ಫೇರ್ ಅಂದರೆ ಔಸ್ಕೊಂಡು ಹೊಡಿಯೋದು. ಅದಾದ ಮೇಲೆ they will become an full fledge army, full army, full fledge army.
தேடி போய் அடிக்கிறது.
ಹೋಗೋದು, ಅಟ್ಸ್ಕೊಂಡು ಹೋಗಿ ಹೊಡಿಯೋದು, ಆ ಥರ ಆಗ್ತಾರೆ LTT ಅವರು. ಹಾಂ, ಅದೇ ದುಡ್ಡನ್ನೆಲ್ಲ ಸ್ವಿಸ್ಸಲ್ಲಿ ಕಲೆಕ್ಟ್ ಮಾಡಿಕೊಂಡು ಇವ್ರೇನು ಮಾಡ್ತಾರೆ, ಈ ಮಿಲ್ಟ್ರಿ ವೆಪನ್ಸ್ನಲ್ಲ, ಫಾರ್ this thing computers, ಈ ಥರ ವಸ್ತುಗಳನ್ನೆಲ್ಲ ಇವರು ಎಕನಾಮಿಕ್ಕು, ಕ್ಯಾಮ್ರಾಸು, ಈ ಥರದ್ದೆಲ್ಲ ತೆಗೆದು ತೆಗೆದು ಕಳಿಸ್ತಾ ಇರ್ತಾರೆ.
ಎಕನಾಮಿಕ್ ಡೆವಲಪ್ಮೆಂಟ್,
ಈ ನವೆಂಬರ್ 27 ಏನು ಮಾಡ್ತಾರೆ, ಮಾವೀರರ್ ನಾಡಂತ ಎಲ್ಲರಿಗೂ ಅವತ್ತು ಅಂಜಲಿ ಸಲ್ಲಿಸೋ ದಿನ ಅವ್ರದ್ದು. ಅವತ್ತು ಮಾತ್ರ ಅವ್ರು ಬಂದು ಮಾತಾಡೋದು.
ಪ್ರೆಸ್ ರಿಲೀಸ್ வந்து தருவார்.
ಪ್ರೆಸ್ ರಿಲೀಸು ಇದು ಎಲ್ಲನೂ ಅವತ್ತು ಒಂದೇ ವರ್ಷಕ್ಕೆ ಒಂದೇ ಸಲ ಕಾಣಿಸ್ಕೊಳ್ಳೋದು ಜನಗಳಿಗೂ.
அதில்
ಅದು ಯಾರು ನೋಡ್ತಾರೋ ಪುಣ್ಯ ಅವತ್ತು.
கட்டு.
ಅಲ್ಲ, ಅವ್ರು ಹೋಗ್ತಾರೆ, ಇವತ್ತು ನಮ್ಮ ಮನೆಗೆ ಬರ್ತಾರೆ ಅಂದರೆ ಸುಳ್ಳು. ಒಂದಿಟ್ಟು ಪೋನಾರು ಅಂದರೆ ಅವ್ರು ಬಂದು ಹೋದರು ಅಂತ ಮಾರನೇ ದಿನ ಹೇಳ್ಬೋದೇ ವಿನ, previous day nobody can tell in LTTE that Prabhakaran ತಲೆಯವರು will be here ಅಂತ ಯಾರಿಗೂ ಗೊತ್ತಾಗಲ್ಲ. ಅವ್ರು ನೋಡ್ದೇನೆ 10,000 ಜನ ಅಲ್ಲ, 1 ಲಕ್ಷ ಜನ ಸತ್ತಿರ್ತಾರೆ, ಅವ್ರು ನೋಡೇ ಇಲ್ಲ.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ವಿಶೇಷವಾದ ವ್ಯಕ್ತಿ ಇದ್ದಾರೆ. AMR Ramesh ಬಗ್ಗೆ ನೀವೆಲ್ಲ ಕೇಳಿದ್ರ, ಕಳೆದ ಸಂಚಿಕೆಯಲ್ಲೇ ನೋಡಿದ್ದೀರಾ. ಅವರ ಲೈಫ್ ಜರ್ನಿ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾಗಿರ್ಬೋದು, ಅದ್ರ ಜೊತೆಗೆ Veerappan ಜೊತೆ ಅಂದರೆ Veerappan ಬಗ್ಗೆ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ರು ಅಂತ ಎಲ್ಲ ಸಂಚಿಕೆಗಳಲ್ಲಿ ಮಾತಾಡಿದರು. ಮತ್ತೆ ಇವತ್ತು ಶ್ರೀಲಂಕಾದಿಂದ ಒಬ್ಬ ವ್ಯಕ್ತಿನ ಕರೆಸಿದ್ದಾರೆ ಬೆಂಗಳೂರಿಗೆ. ಅವರು LTTE Prabhakaran ಟೀಮಲ್ಲಿ ಕೆಲಸ ಮಾಡಿದವರು, ಜೊತೆಗಿದ್ದವರು, ಖುದ್ದಾಗಿ ಕರೆಸಿದ್ದಾರೆ. LTTE Prabhakaran ಜೊತೆ ಅವರ ಒಡನಾಟ ಹೇಗಿತ್ತು, ಆ ಟೀಮಲ್ಲಿ ಏನು ಕೆಲಸ ಮಾಡ್ತಾಯಿದ್ರು, ಅದ್ರ ಜೊತೆಗೆ ಇವ್ರ ಹೆಸರು ಕೂಡ ಪ್ರಭಾಕರನ್ ಅಂತ ಯಾಕೆ ಅಂತ ಹೇಳಿದರೆ, ನೀವು ಶ್ರೀಲಂಕಾದಿಂದ ನಮಗೋಸ್ಕರ ಪ್ರಭಾಕರನ್ ಅವರ ಕರೆಸಿದ್ದೀರಾ ಯಾಕೆ ಅಂತ ಹೇಳಿದರೆ LTTE ಬಗ್ಗೆ ಗೊತ್ತಾಗಬೇಕು. LTTE Prabhakaran ಬಗ್ಗೆ ಒಡನಾಟ ಹೊಂದಿದಂಥ ವ್ಯಕ್ತಿ ಇನ್ನೂ ಇದ್ದಾರೆ, ಅದು ಕೂಡ ಜೀವಂತವಾಗಿದ್ದಾರೆ. ಇನ್ನು ಯಾವ ರೀತಿಯಾಗಿ ಅವರು ಜೀವನ ಮಾಡ್ತಾ ಇದ್ದಾರೆ ಅಂತ ಲೈವ್ ಆಗಿ ತೋರ್ಸೋಣ ಅಂತ ಹೇಳಿದರೆ, ಹಾಗಾಗಿ thank you so much sir. ನೀವು 12 ವರ್ಷದಲ್ಲಿ ಒಂದ್ಸಲನಾದರೂ ನೀವು ಪ್ರಭಾಕರನ್ ನೋಡಬೇಕು ಅಥವಾ ಈ ಅಲ್ಲಿ ಸುದ್ದಿಗಳೆಲ್ಲ ನಿಮ್ಗೆ ಹೇಗೆ ಗೊತ್ತಾಗ್ತಾ ಇತ್ತು, ತಿಳಿತಾ ಇತ್ತು ಅಲ್ಲಿಗೆ?
ಇವ್ರ ಕಥೆಯನ್ನು ನಾನೇ ಹೇಳ್ಬಿಡ್ತೀನಿ, ಯಾಕಂದರೆ ನೀವು ಕನ್ನಡದಲ್ಲಿ ಕೇಳ್ತಿದ್ದೀರಾ. ಇವರು ಹೇಳಿದ್ರೆ ಆ ಕಣ್ಣಲ್ಲಿ ನೀರು ಹಾಕ್ಕೊಳ್ತಾರೆ. ಇವರ ಮನೆ ಬಿಟ್ಬಿಟ್ಟು ಹೋಗ್ತಾರಲ್ಲ, 12 ವರ್ಷ ಆದಮೇಲೆ ಇವರು ಕೊಲಂಬೋಕನ நீங்கள் போனது ಫಸ್ಟ್ ತಿರುಪಿ ಕೊಲಂಬೋಗೆ ಹೋಗ್ತಾರೆ.
என்ன கொழும்புக்கு.
ಅಲ್ಲಿ ಇವ್ರ ಅಪ್ಪ ಅಮ್ಮ ಬಂದಿರ್ತಾರೆ. ಇವ್ರನ್ನ ನೋಡ್ತಾರೆ, ಅವರು ನೋಡ್ತಾರೆ, ಇವ್ರನ್ನ ಗುರ್ತೇ ಹಿಡಿಯಲ್ಲ ಅವರು.
ಕಂಪ್ಲೀಟ್ ಚೇಂಜ್ ಆಗಿರ್ತಾರೆ.
ಚೇಂಜ್ ಆಗಿರ್ತಾರೆ. ಆಮೇಲೆ ಸ್ವಲ್ಪ ಇವ್ರು ಮಾತಾಡಿಸ್ತಾನೆ ಇದ್ರಂತೆ, ಹೆಂಗೆ ಏನು ಅಂತೆಲ್ಲ ಕೇಳ್ತಾ ಇದ್ರಂತೆ. ಅವ್ರ ಜ್ಞಾಪಕನೇ ಬರಲ್ವಂತೆ. ಆಮೇಲೆ ಅವ್ರ ಅಮ್ಮನಿಗೆ ಗೊತ್ತಾಗ್ಬಿಡುತ್ತಂತೆ, ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್.
ಮಗ ಅಂತ ಗೊತ್ತೇ ಇರಲ್ಲ, ಇವ್ರ ಪಾಡಿಗೆ ಇವ್ರಿಗೆ ಗೊತ್ತು.
ಅಂದ್ರೆ ಫ್ಯಾಮಿಲಿ ಏನ್ ಅನ್ಕೊಂಡಿರುತ್ತೆ, ಸತ್ತೋಗ್ಬಿಟ್ಟಿರ್ತಾರೆ ಅನ್ಕೊಂಡಿರ್ತಾರೆ.
ಆಹಾ, ಎಲ್ಲೋ ಹೊಟ್ಟೋಗಿ ಇದು ಫ್ಯಾಮಿಲಿ என்ன நினச்சாங்க, எங்கேயோ போயிட்டாங்க அப்படின்னு நினச்சாங்க.
இல்லை இல்லை, அவங்களுக்கு எல்லா தொடர்பும் இருக்குது.
ಕಮ್ಯುನಿಕೇಷನ್ ಇದೆ, ಎಲ್ಲೋ ಇದ್ದಾನೆ ಅಂತ.
ಹಾಂ ಹಾಂ.
டெலிஃபோன் இல்லை, ஒரு கடிதம் போட்டால் ஒரு 6 மாதத்துக்கு பிறகு எங்களுக்கு வரும்.
ಟೆಲಿಫೋನ್ ಇಲ್ಲ. ಹಾಂ, ಅವಾಗ ಟೆಲಿಫೋನ್ ಇಲ್ವಂತೆ. ಒಂದು ಲೆಟ್ರ್ ಹಾಕಿದ್ರೆ ಒಂದು 6 ತಿಂಗಳಾದ್ಮೇಲೆ ಬರೋದಂತೆ, ನಾ ಇಂಥ ಜಾಗದಲ್ಲಿ ಇದ್ದೀನಿ ಇದಂತ. ಬಟ್ ಇವ್ರಿಗೆಲ್ಲ ಗೊತ್ತಿತ್ತಲ್ಲ, ಅವ್ರ ಅಪ್ಪ ಅಮ್ಮನ ಕರೆದು ಇವರು ಬೇರೆ ಬೇರೆ ಏನೇನೋ ಬೇರೆ ಬೇರೆ ಕೇಳ್ತಾ ಇರ್ತಾರೆ. ಅವ್ರು ಏನೇನೋ ಹೇಳ್ತಾರೆ, ಹೌದು ಹಂಗೆ ಹಿಂಗೆ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ತುಂಬ ಹೊತ್ತಾದ್ಮೇಲೆ ಅಲ್ಲ, ಅವಾಗ ಅವರಮ್ಮ ಹತ್ತಾಗ ಅವಾಗ ತಪ್ಕೊಂಡು ಮಾಮೂಲಿ ಗೊತ್ತಲ್ಲ, family emotional family scene ಅದು.
ಓಕೆ, ಅದೊಂದು emotional moment. ಓಕೆ, 12 ವರ್ಷ ಸ್ವಿಟ್ಜರ್ಲ್ಯಾಂಡಲ್ಲಿ ಇರ್ತಾರಲ್ಲ, ಅಲ್ಲಿ LTT Prabhakaran ಬಗ್ಗೆ ಯಾವ ರೀತಿ ನ್ಯೂಸ್ ಇದೆ ಅಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ?
ಈಗ ಅವ್ರು ಹೆಂಗೆ ಹೇಳ್ತಾರೆ ಅಂದರೆ, ಮೊದಲು ಆವಾಗ ಅವ್ರು ಬಂದಾಗ ಇವ್ರು ಹೊಡೆಯೋದು ಆ ಥರ ಒಂದು ಪದ್ಧತಿ ಇತ್ತು. ಈ 90 ಆದಮೇಲಂತೂ ಸಿನ್ನಲ್ಲಿ ಕ್ಯಾಂಪ್ ಇದ್ದರೆ ಕ್ಯಾಂಪ್ಗೆ ಹೋಗಿ ಅಟ್ಯಾಕ್ ಮಾಡೋ ಥರ ಬೆಳೆದು ಕೂತ್ಕೊಂಡ್ಬಿಡ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್.
ಹ್ಯೂಜ್ ಆಗ್ಬಿಡ್ತಾರೆ ಇವರು.
ಡೈರೆಕ್ಟ್ ಅಟ್ಯಾಕ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಸೈನ್ಯ.
ಇವರೇ ಯಾವ ಲೆವೆಲ್ಗೆ ಬೆಳೀತಾರೆ ಅಂದರೆ, ಇವತ್ತು ನಾನು ಇಲ್ಲಿ ಹೊಡಿತೀನಿ, ಹೋಗಿ ಅವರೇ ಹೊಡಿತಾರೆ, ಆ ಥರ ಬೆಳೆದು ಬಿಡ್ತಾರೆ ಇವರು. ಹ್ಯೂಜಾಗಿ ಬೆಳೀತಾರೆ. ಇದು ನಮ್ಮ ಎಲಿಫೆಂಟ್ ಪಾಸ
இல்லை இல்லை, எலிஃபென்ட் பாஸ் இல்லை, கோட்டை, யாழ்ப்பாண கோட்டை, ஓ ஃபோர்ட்.
ಕೋಟೆ. ಓಕೆ ಓಕೆ, ಇದು ನಮ್ಮ ಫೋರ್ಟ್. ಹಾಂ,
பிடிச்ச பிறகு மக்களுக்கு என்ன நம்பிக்கை வருதோ, 400 வருஷமாக அடிமையாக இருந்த இந்த இடம் புலிகள் பிடிச்சிட்டின. இனி புலிகள் தான்
ಆ್ಯಕ್ಚುಲಿ ಬ್ರಿಟಿಷರ್ಸ್ ಕೈಲೂ ಅದು
இருந்து பிரிட்டிஷ், டச், ஹொல்லாந்தர், British, Sri Lankan army, Indian army against Sri Lankan army.
ಏನು ಹೇಳ್ತಾರೆ, ಜಪ್ನಲ್ಲಿ ಫೋರ್ಟ್ ಇದೆ, ಅದನ್ನು ನಾನು ಹೋಗಿ ನೋಡಿದ್ದೀನಿ ಎಲ್ಲ ಫುಲ್ಲು.
ಹ್ಮ್
ಆ ಫೋರ್ಟ್ನ ಇದುವರೆಗೂ ಕ್ಯಾಪ್ಚರ್ ಮಾಡಿದವರು ಯಾರಿಲ್ಲ.
ಹ್ಮ್
ಬ್ರಿಟಿಷರ್ಸ್ ಕೈಲಾಗಲಿಲ್ಲ, ಡಚ್ ಕೈಲಾಗಲಿಲ್ಲ, ಫ್ರೆಂಚವರು ಎಲ್ಲರೂ ಬಂದರು, ಯಾರ ಕೈಲೂ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಹ್ಮ್.
First time LTT will capture that fort. ಆವಾಗ ಕಂಪ್ಲೀಟ್ ವರ್ಲ್ಡ್ಗೆ ಗೊತ್ತಾಗುತ್ತೆ, ಈ ಥರ ಇದೆಯಾ ಆರ್ಮಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆವಾಗಲೇ ಅವರು ಇಂಡಿಯನ್ ಹೋಯ್ತಲ್ಲ, ಇಂಡಿಯನ್ IPKF ಹೋಗಿತ್ತಲ್ಲ ಪೀಸ್ ಕೀಪಿಂಗ್ ಫೋರ್ಸ್, ಅವ್ರ ಕೈಲೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅದನ್ನು.
ಓಕೆ.
ಆ ಕೋಟೆ ಇದೆಯಲ್ಲ, ಅಷ್ಟು ಸ್ಟ್ರಾಂಗ್ ಕೋಟೆ, ಜಫ್ನಾ ಫೋರ್ಟ್, ಅದು one of the biggest fort. ಅಲ್ಲಿ ಒಂಥರ ಇದದು. ಆ ಫೋರ್ಟು ಆ ಜಾಗನ ಅಕ್ವೈರ್ ಮಾಡ್ಕೊಳ್ಳೋದು ಅನ್ನೋದು ಅಷ್ಟು ಈಸಿ ಅಲ್ಲ. ಅದನ್ನು LTT ಮಾಡ್ಕೊಳ್ತಾರೆ. LTT ಮಾಡ್ಕೊಂಡು ಅಲ್ಲಿರ್ತಾರೆ. 95 ವರ್ಕಲ್ಲನ್ನು
95, yeah.
95ವರೆಗೂ ಫುಲ್ಲು ಇವ್ರದ್ದೇ ಕಂಟ್ರೋಲ್ ಇರುತ್ತೆ. ಅದಾದಮೇಲೆ ಆವಾಗ 95ಗೆ ಶ್ರೀಲಂಕನ್ ಆರ್ಮಿ ಫುಲ್ ಆರ್ಮಿ ನಿಲ್ಲಿಸ್ತಾರೆ. ಆವಾಗ ಇವರು ಬಿಟ್ಬಿಟ್ಟು ಆಚೆ ಬರ್ತಾರೆ ಅದನ್ನು.
ಓ, ಅಲ್ಲಿವರೆಗೂ ಆ ಕೋಟೆಲೇ ಇರುತ್ತೆ.
ಹೌದು, 91ಇಂದ ಅದಕ್ಕೆ ಇಂಡಿಯನ್ ಆವಾಗ 91ರಲ್ಲಿ ರಾಜೀವ್ ಗಾಂಧಿ ಸತ್ತಿರ್ತಾರಲ್ವಾ, ಕೋರ್ಟ್ ಒಳಗೆ A1 ಇರ್ತಾರಲ್ಲ, ಅದು ಪ್ರಭಾಕರನ್.
ಓಕೆ, ಅದಕ್ಕೂ ಮುಂಚೆ ಕೇಳೋಣ ಈ ವಿಷಯನ. ರಾಜೀವ್ ಗಾಂಧಿ ಇದು ಪ್ಲಾನ್ ಆಗುತ್ತಲ್ಲ, ಆ ವಿಷಯ
ಆವಾಗ ಇವರಿಲ್ಲ ಅಲ್ಲಿ.
நான்
ಸ್ವಿಟ್ಜರ್ಲ್ಯಾಂಡಿಗೆ ಹೋಗಿದ್ರು.
ಸ್ವಿಸ್, ಹೌದು ಹೌದು ಹೌದು.
ಓಕೆ,
ಆಮೇಲೆ ರಾಜೀವ್ ಗಾಂಧಿ ಹತ್ಯೆ ಇದೆಯಲ್ಲ, ಅದು ಯಾರಿಗೂ ಗೊತ್ತಿಲ್ಲಮ್ಮ.
ಮಾತಾಡೋಣ ಸರ್ ಅದ್ರ ಬಗ್ಗೆ ನಿಮ್ಮ ಜೊತೆ ಇನ್ನೊಮ್ಮೆ ಮಾತಾಡೋಣಂತೆ. ಅಂದ್ರೆ ಇವ್ರಿಗೆ ಗೊತ್ತಷ್ಟು ಎಷ್ಟಿದೆ ಇವರಿಗೆ ರಾಜೀವ್ ಗಾಂಧಿ ಹತ್ಯೆ ಆಗುತ್ತಲ್ಲ ಅಲ್ಲ?
ராஜீவ் காந்தி கொலை பண்ணுவாங்கன்னு தெரியுமா அப்படின்னு கேட்குறாங்க.
அது உலகத்துக்கே தெரியும் தானே, உலகத்துக்கே வேர்ல்டுக்கே தெரியுமே.
ஆ, இல்லை அடிப்பாங்கன்னு.
அடிப்பாங்கன்னு தெரியல, அது தெரியாது.
ஆ ஆ, ಹೊಡೆಯೋದು ಯಾರಿಗೂ ಗೊತ್ತಿಲ್ಲ. ಹೊಡೆದಾದ್ಮೇಲೆ ಬೇಕಾದ್ರೆ ಗೊತ್ತಾಗಿರ್ಬೋದು, ಒಡೆಯೋವರೆಗೂ.
ಓಕೆ,
ಅದೇ ಹೇಳಿದ್ನಲ್ಲ ಈಗ,
ಅಂದ್ರೆ ಇವ್ರಿಗೆ ಗೊತ್ತಿರಲ್ಲ ಏನ್ ಪ್ಲಾನ್ ಆಯ್ತು, ಹೇಗೆ ಏನು ಅನ್ನೋದು.
ಇವ್ರಿಗೆಲ್ಲ ಯಾರಿಗೂ ಗೊತ್ತಿರಲ್ಲ. ಅದು ಗೊತ್ತಿರೋದು ತಲೆಯವ್ರಿಗೆ, ಪುಟ್ಟಮ್ಮನಿಗೆ ಅಷ್ಟೇ. ಇನ್ನು ಅದು ಯಾರು ಬಂದಿರ್ತಾರೋ ಅವ್ರೊಬ್ರಿಗೆ ಗೊತ್ತಿರುತ್ತೆ ಅಷ್ಟೇ, ಇನ್ಯಾರಿಗೂ ಗೊತ್ತಿರಲ್ಲ.
ಓಕೆ, ಆ ಸಿಚುಯೇಷನ್ ಹೇಗಾಯ್ತು ಸರ್ ಶ್ರೀಲಂಕಾದಲ್ಲಿ ರಾಜೀವ್ ಗಾಂಧಿ ಹತ್ಯೆ ಆದ ನಂತರ ಶ್ರೀಲಂಕಾ ಸಿಚುಯೇಷನ್ನು ಮತ್ತು ಇಂಡಿಯಾ ಸಿಚುಯೇಷನ್ನು ಅಲ್ಲಿ ಇವ್ರಿಗೆ ಯಾವ ರೀತಿ ಕಮ್ಯುನಿಕೇಟ್ ಆಯಿತು ಅಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ?
ಇವಾಗ ಅದು அந்த ராஜீவ்காந்தி ಹತ್ಯೆ அப்போ அந்த மர்டருக்கு அப்புறமா அந்த சுச்சுவேஷன் எப்படி ஆச்சு, இந்த எப்படி எல்லாம் அந்த எப்படி
ಅಲ್ಲಿ ಯಾವ ರೀತಿ ನ್ಯೂಸ್ ಹೋಗ್ತಾ ಇತ್ತು ಸ್ವಿಟ್ಜರ್ಲ್ಯಾಂಡಲ್ಲಿ, ಇವ್ರಿಗೆ ಯಾವ ರೀತಿ ತಲುಪ್ತಾ ಇತ್ತು?
ஒரு ஆள் சாகிறது சந்தோஷமான விஷயம் இல்லை.
ಅವ್ರು ಹೇಳ್ತಾ ಇದ್ದಾರೆ, ಒಬ್ಬರು ಸಾಯೋದಿದೆಯಲ್ಲ ಅದು ಯಾರಿಗೂ ಸಂತೋಷ ಕೊಡಲ್ಲ.
ஆனால் எங்களை வந்து ஒரு 20,000 மக்களை, அப்பாவி மக்களை இந்தியன் ஆர்மி கொலை செய்திருக்கு.
ಹಾಂ, 20,000 பேரா?
காயப்பட்டவங்க இதெல்லாம் சேர்த்தா இந்தியன் ஆர்மி அட்டாக்லாம் குறைஞ்சது நான் நினைக்கிறேன் ஒரு 6,000 பேராவது செத்துருப்பாங்க.
6,000 ಜನ ಸತ್ತಿರ್ತಾರಂತೆ ಇವರು IPKF ಬಂದಾಗ.
IPK.
ನಮ್ಮ IPKF ಅವರು 1,700 ಜನ, 1,800 ಜನ ಸಾಯ್ತಾರೆ. ನಮ್ಮ ಸೋಲ್ಜರ್ಸು ಸತ್ತಿರ್ತಾರೆ, ಇಂಡಿಯನ್ ಸೋಲ್ಜರ್ಸ್.
அதால் நாங்கள் வந்து எந்த சாவையுமே வந்து நாங்கள் சந்தோஷமாக,
ಅದಕ್ಕೆ ಅವರು ಈ ಥರ ಡೆತ್ ಆಯಿತು ಅಂದರೆ ಯಾರೂ ಸೆಲೆಬ್ರೇಟು ಮಾಡಲ್ವಂತೆ, ಇಲ್ಲ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡಿರ್ತಾರೆ. ಯಾರು ಒಂದು ಸೆಲೆಬ್ರೇಷನ್ ಅನ್ನೋದು ಇರಲ್ವಂತೆ ಯಾವ ಡೆತ್ಗಾದರೂ.
அது எங்களோட தமிழர் வரலாற்றுலேயே அது இல்லை.
ಅದು ಅವ್ರ ಹಿಸ್ಟ್ರಿಲೇ ಇಲ್ವಂತೆ. ಅದು ಅವ್ರ ಹಿಸ್ಟ್ರಿಲೇ ಒಂದು ಡೆತ್ ಆದರೆ ಅದನ್ನು ಸೆಲೆಬ್ರೇಟ್ ಮಾಡಬಾರ್ದಂತೆ.
அவருக்கு நாங்கள் சல்யூட் அடிப்போம், கும்பிட்டு போக முடியும்.
ಅದು ಎಲ್ಲರಿಗೂ ಸಲ್ಯೂಟ್ ಹೊಡಿತಾರಂತೆ. ಅವನು ವೀರಮರಣ ಅಂತ ಅಂದ್ಕೊಂಡು ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ.
ಈ ಕಡೆನೂ ಸತ್ರು ಯಾರು ಸತ್ರು ಆ ಥರ ಒಂದು ರೂಲ್ಸ್ ಇದೆ ಇಂಡಿಯನಲ್ಲಿ.
ಯಾರು ಸತ್ರು ಅಷ್ಟೇ, ಯಾರು ಆಪೋಸಿಟ್ ಪಾರ್ಟಿ ಸತ್ರು ಅವ್ರಿಗೇನು ಇದಾಗಲ್ಲ, ಆಯಿತು ನಮಸ್ಕಾರ ಮಾಡಿಬಿಟ್ಟು ಮುಗೀತು ಅಷ್ಟೇ ಕೆಲಸ ಅಂತ ಹೋಗ್ತಾರೆ.
ನೀವು ಸ್ವಿಟ್ಜರ್ಲ್ಯಾಂಡಲ್ಲಿ 12 ಇಯರ್ಸಲ್ಲಿ ಎಷ್ಟು ದುಡಿದ್ರು ಇವರು?
எவ்வளோ சம்பாதிச்சிருப்பீங்க அப்போன்னு கேட்குறாங்க. என்ன வேலை?
91ஆம்
ಹಾಂ, 90ಲಿಂದ.
91ல் நான் முதல் முதல் ஒரு நூல் ஃபேக்ட்ரி பவர்லூம்.
ಪವರ್ಲೂಮ್, ಇದು ದಾರ ಇರ್ತಲ್ಲಮ್ಮ, ಪವರ್ಲೂಮ್ ಕೆಲಸ ಅಲ್ಲಿ ಅದ ದಾರ ಮಾಡ್ತಾರಲ್ಲ ಅಲ್ಲಿ.
பவர்லூமில் இந்த நூல் செய்வாங்க. காட்டனில் இருந்து அதில் வேலை செய்தேன். அப்போ எனக்கு ஒரு 2500 சுவிஸ் ஃப்ராங்க்.
2500?
அப்போ.
ಅಪ್ಪವೇ அவ்வளோ அவ்வளோ வருமா?
அது ஃபேக்ட்ரி தானே.
அப்படியா?
3 ஷிஃப்ட்ஸ் வேலை செய்யணும்.
3 shifts.
இப்போ 2500 ரூபாண்டா இந்தியன் பெறுமதி அன்றைக்கு 2,50,000.
ಹ್ಞೂ ಹ್ಞೂ அவ்வளோ ಇದೆ.
ஆனால் அப்போ அவ்வளோ பெறுமதி இல்லை, தெரிந்தாங்க.
ಆமாம், அப்போ அவ்வளோ.
அவங்க அதை கால்குலேட் பண்ணி பார்க்கணும்.
ಹಾಂ, ಆವಾಗ ಅಷ್ಟು ಇಷ್ಟು ದುಡ್ಡಿರಲ್ಲ. ಇವಾಗ 100 ರೂಪಾಯಿ ಇದೆ. ಆವಾಗ ಕಮ್ಮಿ, ತುಂಬ ಕಮ್ಮಿ ಇತ್ತು. ಬಟ್ 2500 ರುಪೀಸ್ ಅವ್ರಿಗೆ ಅಲ್ಲಿದು Frank, Swiss Frank ಅಷ್ಟು ಸಂಬಳ ಕೊಡ್ತಾ ಇರ್ತಾರೆ.
Rupees franc Swiss.
ಇವರಲ್ಲಿ ಮಾಡಿಕೊಂಡು ಅದರಲ್ಲಿ ಎಷ್ಟೆಷ್ಟು ಕಳಿಸ್ಬೇಕು, ಯಾರ್ಯಾರು ಕೊಡಬೇಕು ಮಾಡ್ತಾರೆ. அப்புறமா உங்கள் லவ் ஸ்டோரி சொல்லுங்கண்ணா.
லவ் ஸ்டோரி இது ரெவலேஷன் ஸ்டோரி.
ಇವ್ರು ಮದುವೆ ಯಾವಾಗ ಆಗ್ತಾರೆ? ಅಲ್ಲಿಗೆ ಬರ್ತೀನಿ. ಇವರು
இப்போ கல்யாணம் எப்போ ஆச்சுன்னு கேட்குறாங்க.
95.
95.
அது 91ல நிறைய கேப் இருக்கு 5 இயர்ஸ்.
ಅಲ್ಲ, ಇವರು ಮದುವೆ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಇವರು ಸ್ವಿಟ್ಜರ್ಲ್ಯಾಂಡಲ್ಲಿ 12 ವರ್ಷ ಇರ್ತಲ್ಲ, ಆವಾಗ ಏನೆಲ್ಲ ಅಟ್ಯಾಕ್ ಇಲ್ಲ ಆಗುತ್ತೆ? LTT ಅವ್ರು ಏನೆಲ್ಲ ಅಟ್ಯಾಕ್ ಮಾಡ್ತಾರೆ?
91ನಲ್ಲಿ, 89ನಲ್ಲಿ ಇವ್ರು ಆಚೆ ಬರಬೇಕಾದ್ರೆ ಶ್ರೀಲಂಕನ್ನ ಇದು ಇಂಡಿಯನ್ ಆರ್ಮಿ ಬಂದು ಶ್ರೀಲಂಕನ್ ಆರ್ಮಿಗೆ ಇದನ್ನು ಇದು ಮಾಡ್ತಾರೆ, ಫೋರ್ಟ್. ಆ ಫೋರ್ಟ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
கோட்டை.
ಹ್ಞೂ, ಕೋಟೆ.
அதுக்கப்புறம் தான்.
90ನಲ್ಲಿ ರಾಜೀವ್ ಗಾಂಧಿನ ಸಾಯಕ್ಕೆ ಮುಂಚೆನೇ ಆ ಫೋರ್ಟ್ನೇ ಇವರು ಕಂಟ್ರೋಲ್ ತೊಗೊಂಡ್ಬಿಡ್ತಾರೆ.
அப்போ ஃபோர்ட் வந்த உடனே சில ஆர்மி கேம்புகளை அவங்களே மூடுறாங்க.
ಅವರೇ ಬಿಟ್ಬಿಟ್ಟು ಬಿಟ್ಬಿಟ್ಟು ಓಡೋಗ್ಬಿಡ್ತಾರೆ. ಅವರು ಶ್ರೀಲಂಕನ್ ಆರ್ಮಿನೇ ಬಿಟ್ಬಿಟ್ಟು ಬಿಟ್ಬಿಟ್ಟು ಓಡೋಗ್ಬಿಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಅವಾಗ ನಾರ್ದರ್ನ್ ಪ್ರಾವಿನ್ಸಸ್ ಫುಲ್ ಖಾಲಿ. ಈ ಅಲ್ಲಿವರೆಗೂ ಗೊರಿಲ್ಲಾ ವಾರ್ಫೇರ್. ಗೊರಿಲ್ಲಾ ವಾರ್ಫೇರ್ ಅಂದರೆ ಔಸ್ಕೊಂಡು ಹೊಡಿಯೋದು. ಅದಾದ ಮೇಲೆ they will become an full fledged army, full army, full fledged army.
தேடி போய் அடிக்கிறது.
ಹೋಗೋದು, ಅಟ್ಸ್ಕೊಂಡು ಹೋಗಿ ಹೊಡಿಯೋದು, ಆ ಥರ ಆಗ್ತಾರೆ LTT ಅವರು. ಅದಾದಮೇಲೆ ಬಾರ್ಡರ್ಸು ಕ್ಲಿಯರ್ ಆಗ್ಬಿಡುತ್ತೆ. ಈ ಕಡೆ ಬಾರ್ಡ್ರ್ ಇವ್ರದ್ದು, ಆ ಕಡೆ ಬಾರ್ಡ್ರ್ ಅವರು ಬರಲ್ಲ, ಇವರು ಹೋಗಲ್ಲ ಆ ಕಡೆ.
ம்.
இந்த ಬಾರ್ಡರ್ಸ್ ಲೈನ್ ಒಂದ್ರುವೆ அதுக்கப்புறம் அவங்க இந்த பக்கம் வரமாட்டாங்க, இவங்க அந்த பக்கம் போக மாட்டாங்க, ಹೋಗಲ್ಲ.
ஆமாம் ஆமாம் ஆமாம், வர போக முடியாது.
ಆ ಥರನೇ ಬಾರ್ಡರ್ಸಲ್ಲಿ ನಾನು ನೋಡಿದ್ದೀನಿ ಕೆಲವು ಬಾರ್ಡರ್ಸ್ ಎಲ್ಲ.
ಓಕೆ, ಇವ್ರು ಬಂದಾದ ನಂತರ ಮತ್ತೆ LTTಗೆ ಸೇರ್ಕೊಂಡ್ರ?
நீங்கள் வந்ததுக்கப்புறமா திருப்பி சேர்ந்தீங்களான்னு கேட்குறாங்க. ಈ ಸೇರೋದಂದ್ರೆ ಏನು, ಇವ್ರು ಆಟೋಮೆಟಿಕ್ಕಾಗಿ ಇವರೆಲ್ಲ ಬಂದು ಕಾಸು ಹಾಕ್ತಾ ಇರ್ತಾರೆ.
நாங்கள் ஆக்டிவிட்டியில இருந்து நாங்கள் வந்து விலகி இல்லை. ஆனால் நாம் அதுக்கு பிறகு வந்து நான் முன்னமே அங்கே வந்து ஒரு NGOs மாதிரி வேலை செய்தேன்.
NGOs ಥರ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತಾರೆ ಇವರೆಲ್ಲ
எங்கே? ஸ்ரீலங்காவில்.
ಶ್ರೀಲಂಕಾಲಿ.
13 வயசுலேருந்து.
ಹ್ಞೂ,
அவங்க இங்கே வந்து அதுக்கு லீடராக என்ன போட்டுறாங்க சுவிஸில்.
ಅದೇ ಥರ ಅದೇ ಕೆಲಸಕ್ಕೆ ಸ್ವಿಸ್ಸಲ್ಲಿ ಲೀಡ್ರ್ ಥರ ಮಾಡಿಬಿಡ್ತಾರೆ ಇವ್ರನ್ನ.
ಓಕೆ.
ಇದೇ ಕೆಲಸ ಮಾಡ್ಕೊಂಡಿರು ನೀನು, ಅಲ್ಲಿಂದ ಏನಾದರೂ ಇತ್ತ ಕಳಿಸೋದು, ಸಾಮಾನು ಕಳಿಸೋದು, ಈ ಬೆಡ್ಶೀಟ್ ಕಳಿಸೋದು, ಬೈನಾಕಲ್ ಕಳಿಸೋದು, ಎಲ್ಲ ಈ ಥರದ್ದನ್ನು ಇವರೆಲ್ಲ ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಿ ಆಮೇಲೆ ಬೈನಾಕಲ್ ಇದು ಮಿಲ್ಟ್ರಿ ಇಲ್ಲ, ಈ
பைனாக்குலர் அதில் மிலிட்ரி இல்லை, மிலிட்ரி ஐட்டம் நாங்கள் ஒன்றும் செய்யறதில்ல. கம்ப்யூட்டர்.
ಕಂಪ್ಯೂಟರ್ಸು, ಈ ಮಕ್ಕಳಿಗೆ ಬುಕ್ಸ್, ಆ ಥರ ಐಟಮ್ಸ್ಗಳನ್ನೆಲ್ಲ ತೊಗೊಂಡು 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 ಇವ್ರು ಕಳಿಸೋದು.
அப்போ அதுக்கு நாங்கள் வந்து சுவிஸில் மணி கலெக்ட் பண்ணி
ಹಾಂ, ಅದೇ ದುಡ್ಡನ್ನೆಲ್ಲ ಸ್ವಿಸ್ಸಲ್ಲಿ ಕಲೆಕ್ಟ್ ಮಾಡಿಕೊಂಡು ಇವ್ರು ಏನು ಮಾಡ್ತಾರೆ, ಈ ಮಿಲ್ಟ್ರಿ ವೆಪನ್ಸ್ನಲ್ಲ, ಫಾರ್ this thing computers, ಈ ಥರ ವಸ್ತುಗಳನ್ನೆಲ್ಲ ಇವರು ಎಕನಾಮಿಕ್ಕು, ಕ್ಯಾಮ್ರಾಸು, ಈ ಥರದ್ದೆಲ್ಲ ತೆಗೆದು ತೆಗೆದು ಕಳಿಸ್ತಾ ಇರ್ತಾರೆ.
எக்கனாமிக் டெவலப்மெண்ட். அப்போ LTTE வந்து தனியாக அவை அதாவது எங்களோட தமிழற்ற பகுதியெல்லாம் மீட்கிறதுக்கு வேலையை செய்தவ. நாங்கள் மக்களை வந்து ஒரு கவர்மெண்ட்டுக்குரிய வேலையை நாங்கள் செய்தாங்க, மக்களை பாதுகாக்கிற வேலை.
ಅವರು ಹೊಡಿಯೋದು ಬಡಿಯೋದು ಮಾಡ್ತಾ ಇರ್ತಾರೆ, ಇವರು ಕಾಪಾಡೋದು. ಇವ್ರ ಕೆಲಸಗಳೆಲ್ಲ ಬಂದು ಜನಗಳಿಗೆ ಯಾರಿಗೆ ರೇಟ್ ಬಿತ್ತು ಅದು ಬಿತ್ತು ಅಂದರೆ ಇವ್ರು ಕಾಪಾಡೋದು ಅಷ್ಟೇ ಇವ್ರ ಕೆಲಸ.
ಓಕೆ. ಅದ್ರ ಜೊತೆಗೆ ಇವಾಗ ಕಮ್ಯುನಿಕೇಷನ್ ಅಂತ ಬಂದಾಗ ಇವಾಗ ಅಲ್ಲಿ ಬೇರೆ ಸರ್ಕಾರ ಇರುತ್ತಲ್ಲ, ಆವಾಗ ಅವರೆಲ್ಲ ಏನಾದರೂ ಒಂದು ಡೆವಲಪ್ಮೆಂಟ್ ವಿಷಯಗಳು ಹೇಳಬೇಕು ಅಂತ ಹೇಳಿದರೆ ನ್ಯೂಸ್ ಚಾನಲ್ ಮುಖಾಂತರ ಏನಾದರೂ ಪ್ರಸಾರ ಮಾಡ್ತಾರೆ, ಪತ್ರಿಕೆಗಳ ಮುಖಾಂತರ. LTT ಅವರು ಈ ಥರ ನಾವು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ ಅಂತ ಏನಾದರೂ ಹೇಳ್ಬೇಕಂದ್ರೆ ಏನಾದರೂ ಆ ರೀತಿ ಪ್ರಸಾರ ಮಾಡ್ತಾ ಇದ್ರಾ ಎಲ್ಲಿ? ಯಾಕೆಂದರೆ ಇವ್ರ ಹತ್ರ ವಿಡಿಯೋಗ್ರಫಿ ಇತ್ತು, ಕ್ಯಾಮ್ರಾ ಇತ್ತು, ಎಲ್ಲ ಇತ್ತು. ಆ ಫುಟೇಜ್ ಎಲ್ಲ ಹೇಗೆ ಯೂಸ್ ಮಾಡ್ಕೊಳ್ತಾ ಇದ್ರು?
ಇವ್ರದ್ದೇ ಒಂದು ಚಾನಲ್ ಇರುತ್ತೆ.
ಹಾಂ ರೀ, ಸ್ಯಾಟಲೈಟ್ ಚಾನಲ್ ತಗೊಂಡಿದ್ರಾ?
ಹಾಂ, ಇವ್ರದ್ದೇ ಪತ್ರಿಕೆ ಇರುತ್ತೆ.
81, 82.
82ಗೆ ಇವರು ಒಂದು ಪೇಪರ್ ಸ್ಟಾರ್ಟ್ ಮಾಡ್ತಾರೆ, radio voice of tigers ಅಂತ radio.
Tigers, Voice of Tigers.
Tigers ಅನ್ನ ಟೈಟಲ್ ಎಲ್ಲದಕ್ಕೂ ಇಟ್ಕೊಳ್ತಾ ಇದ್ರು.
Yeah.
ಹಾಂ, ಹೌದು,
No, the common also இருக்கு.
Common words.
Official is Voice of Tiger, Nidharsanam, Tamil Eelam National TV and magazines, so many magazines. அதெல்லாம் வந்து LTTE control, அந்த கண்ட்ரோலில் இருந்தது. அதே மாதிரி ஃபொரினில் தமிழுக்குன்னு மீடியா இருந்தது, Tamil Television Network, IBC, International Broadcasting Corporation, International Tamil Broadcasting Corporation அப்படின்னு இருந்தது. அப்போ அங்கே நடக்கிற விஷயம் எல்லாம் இங்கே வந்துடும். நாங்கள் இங்கேருந்து இதை டெலிகாஸ்ட் பண்ணுவோம், ப்ராட்காஸ்ட் பண்ணுவோம்.
ಟೆಲಿಕಾಸ್ಟ್ ಮಾಡಿ. ಇವ್ರದ್ದೇ ಚಾನಲ್ ಇರುತ್ತೆ, ಪತ್ರಿಕೆ ಇರುತ್ತೆ, ಎಲ್ಲ ಇರುತ್ತೆ. ಅಲ್ಲಿ ಬರೋದನ್ನ IBCಗೆ ಹಾಕ್ತಾರೆ. IBC ಅವರು ವರ್ಲ್ಡ್ ವೈಡ್, ಇವರೆಲ್ಲ ಹೊರಗಡೆ ಇರ್ತಾರೆ.
டீட்டெயில் வந்து நாங்கள் மீடியாவில் நான் பொறுப்பாக இருக்கிறேன்.
ಅದು ಡೀಟೇಲ್ ಎಲ್ಲ ಎಲ್ಲ ಮೀಡಿಯಾ ಇನ್ಚಾರ್ಜ್ ಆಗ್ತಾರೆ ಇವರು. ಅದಾದಮೇಲೆ ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್.
Prabhakaran ಅವ್ರದ್ದು ಕೆಲವೊಂದು ಫೋಟೋಸ್ಗಳು ನೋಡ್ತೀವಿ, ಅವರು ತುಂಬ ಚೆನ್ನಾಗಿ ಫೋಸ್ ಕೊಡ್ತಾರೆ ಅಂತ ಕೆಲವೊಬ್ರಿಗೆ ಅನಿಸುತ್ತೆ, ಬಟ್ ನ್ಯಾಚುರಲ್ ಆಗಿ ಕೆಲವೊಂದು ಫೋಟೋಸ್ ಇರುತ್ತೆ. ಅದೇ ರೀತಿಯಾಗಿ ಅವರು ಏನಾದರೂ ವಿಷಯಗಳನ್ನ ಪ್ರಸ್ತಾಪನೆ ಮಾಡಬೇಕು, ಡಿಮ್ಯಾಂಡ್ ಮಾಡಬೇಕು ಅಂತ ಹೇಳಿದಾಗ ವಿಡಿಯೋಗ್ರಾಫರ್ ಇದ್ದರು, ಅವ್ರದ್ದೇ ಆದಂಥ ಮೀಡಿಯಾ ಇತ್ತು, ಒಂದು ಹೇಳೋರಲ್ವ ವಿಷಯನ ಕನ್ವಿನ್ಸ್ ಮಾಡಿ.
தலைவர் நெடுகிலும் பேச மாட்டார்.
ಅವ್ರು ನಾರ್ಮಲಾಗಿ ಅವ್ರು ಒಂದು ಇಂಟರ್ವ್ಯೂಸ್ ಕೊಡಲ್ಲ, ಒಂದು ಇದ್ರೂ ಕೂಡ ಬರಲ್ಲ. ಒಂದು ಸಲ ಮಾತ್ರ ಬರ್ತಾರೆ.
வருஷத்தில் ஒரு நாள்,
ಒಂದೇ ಒಂದು ಸಲ ವರ್ಷಕ್ಕೆ ಒಂದಿನ ಬರ್ತಾರೆ.
நவம்பர் 27 மாவீரர் நாள்.
ನವಂಬರ್ 27 ಮಾವೀರರ್ ನಾಡ್ ಅಂತ.
அதாவது முதலாவது உங்களுக்கு தெரியுது.
ಅವತ್ತೇನೆಂದರೆ ಫಸ್ಟ್ ಡೆತ್ ಆಗಿರುತ್ತಲ್ಲ, ಆ ಡೆತ್ ದಿನನೇ ಅವರು ಒಂದು ದಿನ ಅವತ್ತು ನಮ್ಮ ಸಲಕಲಿ ಅಮ್ಮನ್ ಏನಂತ ಹೇಳ್ತಾರೆ, ಶಂಕರ್ ಅಂತ ಫಸ್ಟು ಒಬ್ಬರು ಸಾಯ್ತಾರೆ ಈ ಹೋರಾಟದಲ್ಲಿ.
ஆ? சங்கர்
ಆವತ್ತು ನವೆಂಬರ್ 27 ಅದು. ಆವತ್ತಿನ ದಿನ ಮಾತ್ರ, ಅವತ್ತು ಸತ್ತಿದ ದಿನ ಏನು ಮಾಡ್ತಾರೆ, ಈ ನವೆಂಬರ್ 27 ಏನು ಮಾಡ್ತಾರೆ, ಮಾವೀರರ್ ನಾಳಂತ ಎಲ್ಲರಿಗೂ ಅವತ್ತು ಅಂಜಲಿ ಸಲ್ಲಿಸೋ ದಿನ ಅವ್ರದ್ದು. ಅವತ್ತು ಮಾತ್ರ ಅವ್ರು ಬಂದು ಮಾತಾಡೋದು.
ப்ரெஸ் ரிலீஸ் வந்து தருவார்.
ಪ್ರೆಸ್ ರಿಲೀಸು ಇದು ಎಲ್ಲನೂ ಅವತ್ತೊಂದೇ ವರ್ಷಕ್ಕೊಂದೇ ಸಲ ಕಾಣಿಸ್ಕೊಳ್ಳೋದು ಜನಗಳಿಗೂ.
அதில்
ಅದು ಯಾರು ನೋಡ್ತಾರೋ ಪುಣ್ಯ ಅವತ್ತು. ಅವ್ರು ಎಲ್ಲಿ ಮಲಗ್ತಾರೆ, ಎಲ್ಲಿರ್ತಾರೆ, ಏನು ಮಾಡ್ತಿರ್ತಾರೆ ಅಂತ ಯಾರಾದರೂ ಹೇಳಿದ್ರೆ ಅದು ಸುಳ್ಳು. ಅದು ಅಲ್ಲ, ಅವ್ರು ಹೋಗ್ತಾರೆ ಇವತ್ತು ನಮ್ಮ ಮನೆಗೆ ಬರ್ತಾರೆ ಅಂದರೆ ಸುಳ್ಳು.
30
ಹ್ಮ್ ಹ್ಮ್ ಹ್ಮ್.
ಒಂದಿಟ್ಟು ಪೋನಾರು ಅಂದರೆ ಅವ್ರು ಬಂದು ಹೋದರು ಅಂತ ಮಾರನೇ ದಿನ ಹೇಳ್ಬೋದೇ ವಿನ, previous day nobody can tell in LTTE that Prabhakaran ತಲೆಯವರು will be here ಅಂತ ಯಾರಿಗೂ ಗೊತ್ತಾಗಲ್ಲ. ಮಾವೀರರ ನಾಳ್ಗೆ ಇವರೇ ಕ್ಯಾಮ್ರಾ ಎಲ್ಲ ಇಟ್ಟು ಶೂಟ್ ಮಾಡೋದು. ಆವಾಗಲೇ ಇವರು ಕರೆಕ್ಟಾಗಿ ನೋಡೋದು.
ಓ, ಅಷ್ಟು ವರ್ಷಗಳು.
ನೋಡೋಕ್ಕೆ ಅಣ್ಣ ಅಣ್ಣ ಅವರು ಉಣ್ಮೆ ಸೊಲ್ಲುங்கண்ணಾ, ಅವ್ರು ನೋಡ್ದೇನೆ 10,000 ಜನ ಅಲ್ಲ, 1 ಲಕ್ಷ ಜನ ಸತ್ತಿರ್ತಾರೆ.
27 2002 83.
ಅವ್ರು ನೋಡೇ ಇಲ್ಲ. ಅವ್ರು ಯಾರು ಫೈಟ್ ಮಾಡಿದಾರೆ ಅವ್ರು ನೋಡೇ ಅವರು
அது எனக்கு சொன்னார், நான் நிறைய பேரை பார்க்கணும்னு ஆசைப்பட்டேன், எல்லாம் பார்க்க இல்லாமல் இருக்குது, என்ன பார்க்காமலே செத்து போயிட்டாங்க, இதை விட்டாங்க என்று சொல்லுவார்.
ಅವ್ರನ್ನ ನೋಡದೆ ಸಾವಿರಾರು ಜನ ಸತ್ತಿದ್ದಾರೆ. ನಂಗೆ ನೋಡೋಕ್ಕೆ ಆಸೆ ಅವ್ರನ್ನ, ಬಟ್ ನಾನು ಅವ್ರನ್ನ ನೋಡೋಕ್ಕೆ ಆಗಿಲ್ಲ. ನಾನು ನೋಡ್ದೇ ಸತ್ತೋಗಿದ್ದಾರೆ, ಹೆಂಗೆ ನನ್ನ ಮನ್ಸು ಕೇಳಲ್ಲ ಅಂತ ಅವರೇ ಹೇಳ್ತಾರೆ. ಅವ್ರನ್ನ ನೋಡಿದ್ರೆ ದೇವ್ರು ನೋಡ್ದಂಗೆ ಅಂತ ಅವ್ರಿಗೆ. ಅವ್ರನ್ನ ನೋಡೋಕ್ಕೆ ಯಾರಿಗೂ ಆಗಲ್ಲ, ಯಾರ ಕೈಗೂ ಸಿಗಲ್ಲ ಅವರು. ಅದೇ ಒಂದು ಅದೇ ಹೇಳಿದ್ನಲ್ಲ ನಿಮಗೆ, ಹಿಂದಿನ ದಿವಸ ಯಾರಾದರೂ ಇವತ್ತು ಇಲ್ಲಿಗೆ ಬರ್ತಾಯಿದ್ದಾರೆ ಅಂದರೆ ನಂಬೇಡಿ ಅಂತಲೇ ಹೇಳೋದು.
ಹೌದು.
ಯಾಕಂದರೆ ಯಾರಿಗೂ ಗೊತ್ತಿಲ್ಲ ಅವ್ರ ಬಗ್ಗೆ.